ಗೂಗಲ್ ಪೇ ಯೂಸ್ ಮಾಡ್ತಿರೋರಿಗೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಸದ್ಯದಲ್ಲೇ ಗೂಗಲ್ ಪೇ ಸ್ಥಗಿತಗೊಳ್ಳಲಿದೆ. ಯಾವ ಕಾರಣಕ್ಕಾಗಿ ಗೂಗಲ್ ಪೇ ಹಣ ವರ್ಗಾವಣೆ ಮಾಡಲು ಸಾಧ್ಯ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಗೂಗಲ್ ಪೇ ಸೇವೆಗಳು ಲಭ್ಯವಿದೆ. ಈ ಆಪ್ ಮೂಲಕವೇ ಅನೇಕರು ಹಣ ವರ್ಗಾವಣೆ ಮಾಡ್ತಾರೆ. ಭಾರತದಲ್ಲಂತೂ ಗೂಗಲ್ ಪೇಯನ್ನ ದಿಲ್ಲಿಯಿಂದ ಹಿಡಿದು ಹಳ್ಳಿವರೆಗೂ ಬಳಸ್ತಾರೆ. ಆದ್ರೀಗ ಗೂಗಲ್ ಪೇಗೆ ಸಂಬಂಧಿಸಿದಂತೆ ಗೂಗಲ್ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಈ ಆಪ್ ಅಮೆರಿಕದಲ್ಲಿ ಜೂನ್ 4ರಿಂದ ಸ್ಥಗಿತಗೊಳ್ಳಲಿದೆ. ಗೂಗಲ್ ಪೇನ ಯುಎಸ್ ಆವೃತ್ತಿ ಜೂನ್ 4ರಿಂದ ಬಳಸಲು ಸಾಧ್ಯವಾಗೋದಿಲ್ಲ ಅಂತ ಕಂಪನಿ ಬ್ಲಾಗ್ ಮೂಲಕ ಮಾಹಿತಿ ನೀಡಿದೆ. ಇನ್ನು ಅಮೆರಿಕದಲ್ಲಿ ಗೂಗಲ್ ಪೇ ಆಪ್ ಅನ್ನು ಸ್ಥಗಿತಗೊಳಿಸಿದ ಬಳಿಕ ಇಲ್ಲಿ ಗೂಗಲ್ ಪಿಯರ್ ಟು ಪಿಯರ್ ಪಾವತಿಗಳ ಕಾರ್ಯಾಚರಣೆ ಕೂಡ ಸ್ಥಗಿತಗೊಳ್ಳಲಿದೆ. ಅಂದ್ರೆ ಯುಎಸ್ ಆವೃತ್ತಿಯ ಗೂಗಲ್ ಪೇಯಲ್ಲಿ ಬೇರೆಯವರಿಗೆ ಹಣ ಕಳುಹಿಸುವುದಾಗಲಿ ಅಥವಾ ಇತರರಿಂದ ಹಣ ಸ್ವೀಕರಿಸುವುದಾಗಲಿ ಮಾಡಲು ಸಾಧ್ಯವಾಗೋದಿಲ್ಲ. ಗೂಗಲ್ ಪೇ ಬದಲು ಅಮೆರಿಕದಲ್ಲಿ ಗೂಗಲ್ ಪೇ ಬಳಕೆದಾರರು ಗೂಗಲ್ ವ್ಯಾಲೆಟ್ ಅಪ್ಲಿಕೇಶನ್ಗೆ ಬದಲಾಗುವಂತೆ ಕಂಪನಿ ಸಲಹೆ ನೀಡಿದೆ. ಅಂದ್ರೆ ಗೂಗಲ್ ವ್ಯಾಲೆಟ್ ಎಂಬ ಹೊಸ ಅಪ್ಲಿಕೇಶನ್ ಬಳಕೆಗೆ ಬರಲಿದೆ. ಆದ್ರೆ ಈ ದಿಢೀರ್ ನಿರ್ಧಾರಕ್ಕೆ ಕಾರಣವೇನು ಅಂತ ಗೂಗಲ್ ಮಾಹಿತಿ ನೀಡಿಲ್ಲ. ಹಾಗಿದ್ರೂ ಗೂಗಲ್ ಪೇ ಭಾರತದಲ್ಲಿ ಜನಪ್ರಿಯ ಹೊಂದಿರುವಷ್ಟು ಅಮೆರಿಕದಲ್ಲಿ ಹೊಂದಿಲ್ಲ. ಅಲ್ಲಿ ಜನರು ಆಪಲ್ ಕಂಪನಿಯ ಆಪಲ್ ಪೇ ಅನ್ನ ಹೆಚ್ಚಾಗಿ ಬಳಸ್ತಾರೆ. ಇದೇ ಕಾರಣಕ್ಕಾಗಿ ಗೂಗಲ್ ಪೇ ಅನ್ನ ಯುಎಸ್ನ ವರ್ಷ ನಿರ್ವಹಣೆ ಕಂಪನಿಗೆ ಹೊರೆಯಾಗ್ತಿದೆ. ಇದರಿಂದಾಗಿ ಆಪ್ ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಗೂಗಲ್ ಬಂದಿದೆ ಅಂತ ಬ್ಯಾಂಕಿಂಗ್ ತಜ್ಞರು ವಿಶ್ಲೇಷಿಸಿದ್ದಾರೆ. ಇನ್ನು ಭಾರತದಲ್ಲಿ ಗೂಗಲ್ ಪೇ ವರ್ಕ್ ಆಗುತ್ತಾ ಇಲ್ವಾ ಅಂತ ಅನೇಕರಿಗೆ ಗೊಂದಲ ಇದೆ. ಇದಕ್ಕೆ ಗೂಗಲ್ ಕಂಪನಿಯು ಸ್ಪಷ್ಟಪಡಿಸಿದೆ. ಭಾರತ ಮತ್ತು ಸಿಂಗಾಪುರದಲ್ಲಿರುವ ಗೂಗಲ್ ಪೇಯ ಗ್ರಾಹಕರು ಚಿಂತಿಸುವ ಅಗತ್ಯ ಇಲ್ಲ ಅಂತ ಹೇಳಿದೆ. ಈ ರಾಷ್ಟ್ರಗಳಲ್ಲಿ ಗೂಗಲ್ ಪೇ ಎಂದಿನಂತೆ ಕಾರ್ಯನಿರ್ವಹಿಸಲಿದೆ ಅಂತ ತಿಳಿಸಿದೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.